ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ್ತಾ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡಿ, ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಕೆಲವರು ಕೆಲವರು ನೋಡಿ ಇರ್ದನೇ ಇರ್ಬೋದು. ಏನಪ್ಪ ಅಂದರೆ ಒಂದು ಬಿಳಿ ಎಕ್ಕೆ ಗಿಡದ ಬೀಜಗಳು ನೋಡಿ. ಈ ಬೀಜದ ಕಾಯಿ ಈ ರೀತಿಯಾಗಿದೆ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ, ನಮ್ಮ ಒಂದು ಎಕ್ಕೆ ಗಿಡದಲ್ಲಿ ಒಂದು ಬೀಜದ ಒಂದು ಕಾಯಿಯ ಕಾಯಿ ಬಿಟ್ಟಿದೆ ಅಂತಂದು ಹೇಳ್ಬಿಟ್ಟು. ಅದೀಗ ಒಣಗಿದೆ. ಅದನ್ನು ನಾನು ಅದು ಅದಷ್ಟಕ್ಕದೇ ಬಿದ್ದಿತ್ತು, ನಾನು ಅದಕ್ಕೆ ಕವರನ್ನು ಕಟ್ಟಿದ್ದೆ, ಇಲ್ಲ ಅಂದಿದ್ರೆ ಕೆಳಗಡೆ ಬಿದ್ದೋಗುತ್ತೆ ಅದು ಅಂದ್ಬಿಟ್ಟು. ಹಾಗಾಗಿಬಿಟ್ಟು ಅದು ಕವರ್ ಒಳಗಡೆನೇ ಇತ್ತು, ತೊಗೊಂಡು ಬಂದಿದ್ದೀನಿ ನೋಡಿ. ಸೇಮ್ ಒಂದು ಗಿಣಿಯ ಥರನೇ ಇದೆ ಅಂತಲೇ ಹೇಳ್ಬೋದು. ನೋಡಿದರೆ ಶೇಪ್ ಎಲ್ಲನೂ ಸಹ ಒಂದು ಕೊಕ್ಕು ಮೂತಿ ಎಲ್ಲನೂ ಅದೇ ಥರನೇ ಕಾಣುತ್ತೆ ನೋಡಿ. ಇದು ಒಂದು ರೀತಿ ನೋಡಿದರೆ ಗಿಣಿ ಥರನೇ ಇದೆ. ಈ ಒಂದು ಕಾಯಿ ಒಳಗಡೆ ಬೀಜಗಳು ಯಾವ ರೀತ ರೀತಿ ಇರ್ತವೆ ಅಂತ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಕೆಲವೊಬ್ಬರು ನೋಡಿರ್ಬೋದು, ಕೆಲವೊಬ್ಬರು ನೋಡ್ದೇನೂ ಇರ್ಬೋದು ಸ್ನೇಹಿತರೆ. ಇದು ಈ ಬೀಜಗಳು ಏನಾಗುತ್ತೆ ಅಂದರೆ, ಈಗ ಎಲ್ಲಾದರೂ ಒಂದು ಎಕ್ಕೆ ಗಿಡ ಇರುತ್ತೆ ನೋಡಿ, ಅಲ್ಲಿ ಈ ರೀತಿಯಾಗಿ ಕಾಯಿಗಳಾಗಿರ್ತವೆ. ಆ ಕಾಯಿ ಒಳಗಡೆ ನೋಡಿ ಬೀಜಗಳು ಎಷ್ಟೊಂದು ಬೀಜ ಇರುತ್ತೆ. ಈ ಬೀಜಗಳು ಒಂದು ರೀತಿ ರೆಕ್ಕೆ ಥರ ಇರುತ್ತೆ, ಅಂದರೆ ಸ್ಪಂಜ್ ಥರ ಹಾರೋಗುತ್ತೆ ಗಾಳಿ ಬಂದರೆ. ತೋರಿಸ್ತೀನಿ ನಾನು. ಆಗ ಏನಾಗುತ್ತೆ ಅಂದರೆ ಅದು ಒಂದು ಕಾಯಿ ಕೆಳಗಡೆ ಬಿದ್ದು ಎಲ್ಲ ಓಪನ್ ಆಗಿ ಬೀಜಗಳೆಲ್ಲ ಒಣಗಿ ಓಪನ್ ಆದಮೇಲೆ ಏನಾಗುತ್ತೆ ಅಂದರೆ ಅವು ಗಾಳಿಯಲ್ಲೆಲ್ಲ ಹಾರಾಡ್ಕೊಂಡೋಗಿ ಅವು ಎಲ್ಲೆಲ್ಲಿ ಬಿದ್ದಿರ್ತವೋ ಮಣ್ಣಲ್ಲಿ ಬಿದ್ದಾಗ ಅಲ್ಲಲ್ಲಿ ಎಕ್ಕೆ ಗಿಡಗಳು ಹುಟ್ಟುತ್ತೆ ಅಂತಲೇ ಹುಟ್ಟುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಬಿಳಿ ಎಕ್ಕೆ ಗಿಡ ಒಂದು ನಮ್ಮ ಮನೆಗೆ ಒಂದು ಅದೃಷ್ಟ ತರುವಂತಹ ಗಿಡ. ಅದ್ರ ಉಪಯೋಗಗಳು ಏನು, ಆ ಗಿಡವನ್ನು ಬೆಳೆಸಿದರೆ ಏನೆಲ್ಲ ಇದೆ ನಮಗೆ ಒಂದು ಪ್ರಯೋಜನ. ಆ ಒಂದು ಬಿಳಿ ಎಕ್ಕೆ ಗಿಡದಲ್ಲಿ ಸಾಕ್ಷಾತ್ ವಿಘ್ನೇಶ್ವರ, ಆಂಜನೇಯ ಮತ್ತು ಸೂರ್ಯದೇವರಿಗೆ ಒಂದು ವಾ ಸೂರ್ಯದೇವ ವಾಸವಾಗಿರುವಂಥ ಗಿಡ ಅಂತ. ಆಮೇಲೆ ಮತ್ತು ಆ ಒಂದು ಗಿಡಕ್ಕೆ ಒಂದು ಸೂರ್ಯದೇವನ ಒಂದು ಆಶೀರ್ವಾದ ತುಂಬಾ ಇರುತ್ತೆ. ಆ ಒಂದು ಬಿಳಿ ಎಕ್ಕೆದ ಗಿಡವನ್ನು ನಾವು ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗ್ತವೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ಬಿಳಿ ಎಕ್ಕೆ ಗಿಡದ ಬೀಜದ ಒಂದು ಕಾಯಿಯನ್ನು ನೋ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಅದನ್ನು ಓಪನ್ ಮಾಡಿಬಿಟ್ಟು ಒಂದು ಕಾಯಿಯನ್ನು ಈ ಬೀಜಗಳನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಅವು ಯಾವ ರೀತಿ ಇದೆ ಅಂದರೆ ನೋಡಿ, ಗಾಳಿ ಬಂದರೆ ಹಾರೋಗುತ್ತೆ ಎಲ್ಲನೂ ಸಹ. ಸ್ಪಂಜು ಒಂದು ರೀತಿಯಲ್ಲಿ ಬಿಳಿ ಸ್ಪಂಜ್ ಥರ ಇದೆ. ಈ ಬೀಜಗಳನ್ನೆಲ್ಲನೂ ಸಹ ನಾನು ಬಿಡಿಸ್ಕೊಂಡ್ಬಿಟ್ಟು ಇವನು ಸ್ವಲ್ಪ ಒಣಗಿಸ್ಬೇಕು. ಇವನು ಸ್ವಲ್ಪ ಹಸಿ ಇದ್ದಾವೆ. ಒಣಗಿದ ನಂತರ ನಾವು ಮಣ್ಣಲ್ಲಿ ಹಾಕಿದರೆ ಎಕ್ಕೆ ಗಿಡಗಳು, ಬಿಳಿ ಎಕ್ಕೆ ಗಿಡಗಳು ಹುಟ್ಟುತ್ತೆ. ಈ ಒಂದು ಬಿಳಿ ಎಕ್ಕೆ ಗಿಡ ನಮ್ಮ ಮನೆಯ ಹತ್ರ ಇದ್ದರೆ ಒಂದು ಅದೃಷ್ಟನೇ ಸ್ನೇಹಿತರೆ. ತುಂಬಾ ಎಲ್ಲರೂ ಸಹ ಬೆಳೆಸುವಂಥ ಪ್ರಯತ್ನವನ್ನು ಮಾಡಿ. ಬಿಳಿ ಎಕ್ಕೆದ ಗಿಡದ ಬಗ್ಗೆನೇ ಒಂದು ವಿಡಿಯೋವನ್ನು ಮಾಡ್ತೀನಿ ನನ್ನ ಹಳೆಯ ಚಾನಲಲ್ಲಿ. ಮನುವಿತಾ ಲೈಫ್ ಇನ್ ಅಂದರೆ ಸಾರಿ, ಹಳೆಯ ಚಾನಲ್ ಮನುವಿತಾ ಅನ್ನುವಂಥದ್ದು ಹಳೆಯ ಚಾನಲ್ ಇತ್ತು ನಂದು. ಅದರಲ್ಲಿ ನಾನು ಒಂದು ಬಿಳಿ ಎಕ್ಕೆ ಗಿಡದ ಮಹತ್ವ ಅದ್ರ ಬಗ್ಗೆ ಎಲ್ಲನೂ ಸಹ ವಿಡಿಯೋ ಶೇರ್ ಮಾಡಿದ್ದೆ. ಆದರೆ ಏನು ಮಾಡೋದು, ಆ ಚಾನಲ್ಲು ನನ್ನ ದುರದೃಷ್ಟ ಅಂತಲೇ ಹೇಳ್ಬೋದು. ಆ ಚಾನಲ್ಲು ಒಂದು ಪಾಸ್ವರ್ಡ್ ಮಿಸ್ಟೇಕ್ ಆಗಿ ಫೋನು ಹ್ಯಾಂಗ್ ಆಗ್ತಿತ್ತಂತ ರಿಪೇರಿ ಕೊಟ್ಟಿದ್ದೆ. ಪಾಸ್ವರ್ಡ್ ಮಿಸ್ಟೇಕ್ ಆಗಿ ಆ ಒಂದು ಚಾನಲ್ ನನ್ನಿಂದ ಮಿಸ್ ಆಗಿದೆ. ಎಷ್ಟೇ ಪ್ರಯತ್ನ ಪಟ್ಟರು ಸಹ ಪಾಸ್ವರ್ಡು ನೆನಪಿಲ್ಲ ಅಂತಂದು ಹೇಳ್ಬಿಟ್ಟು ತಪ್ಪಾಗಿದೆ ಎಂದು ಚಾನಲ್ ರಿಕವರಿ ಆಗ್ತಾಯಿಲ್ಲ ಸ್ನೇಹಿತರೆ. ಹಾಗಾಗಿಬಿಟ್ಟು ದಯವಿಟ್ಟು ಆ ಚಾನಲ್ಗೆ ಯಾರು ಸಹ ಸಬ್ಸ್ಕ್ರೈಬ್ ಮಾಡಬೇಡಿ. ಅದರಲ್ಲಿ ತುಂಬ ಒಳ್ಳೆಯ ವೀಡಿಯೋಗಳಿದ್ವು, ಎಲ್ಲರೂ ಸಹ ತುಂಬಾ ಸಪೋರ್ಟ್ ಮಾಡಿದ್ರಿ. ಏನು ಮಾಡೋದು, ಆ ಚಾನಲ್ಲು ಆಲ್ರೆಡಿ ಮಾನಿಟೈಸೇಷನಿಗೆ ಬಂದಿತ್ತು, ಸಬ್ಸ್ಕ್ರೈಬರ್ ಆಗಿದ್ದರು, ವಾಚಿಂಗ್ ಅವರ್ ಆಗಿತ್ತು, ಎಲ್ಲನೂ ಆಗಿತ್ತು. ಆದರೆ ಅದು ಮಿಸ್ ಆಗಿಬಿಡ್ತು ನನ್ನಿಂದ. ಹಾಗಾಗಿಬಿಟ್ಟು ಈ ಒಂದು ಹೊಸ ಚಾನಲ್ನ Manuvitha life in Kannada ಅಂತ ಕನ್ನಡ ಅನ್ನುವಂಥ ಚಾನಲ್ನ ಶುರು ಮಾಡಿದ್ದೇನೆ ಸ್ನೇಹಿತರೆ. ಇದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅದರಲ್ಲಿ ಯಾವ ರೀತಿಯಾಗಿರುವಂಥ ಒಂದು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನು ಹಾಕಿದ್ನೋ ಅದೇ ರೀತಿಯಲ್ಲಿ ಈ ಚಾನಲ್ನಲ್ಲೂ ಹಾಕುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಸ್ನೇಹಿತರೆ. ಅದಕ್ಕೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ನಾನು ನೋಡಿ, ಈ ಎಕ್ಕೆ ಗಿಡದ ಬೀಜಗಳು ಈ ರೀತಿಯಾಗಿದ್ದಾವೆ. ಯಾರಾದರೂ ನೋಡದೇ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿರೋರು ಕಮೆಂಟ್ ಮಾಡಿ, ನೋಡದೇ ಇರೋರು ಕಮೆಂಟ್ ಮಾಡಿ. ನೋಡದೇ ಇರೋರು ಈ ಮುಖಾಂತರ ನೋಡಿ, ನೋಡದೇ ಇದ್ದರು ನೋಡಿದ್ದೀವಿ ನಾವು ಅಂತಂದು ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನನಗೆ ತಿಳಿದಿರುವಂಥ ಮಾಹಿತಿ, ನನಗೆ ನಮ್ಮ ಮನೆಯಲ್ಲಿ ಬಿಟ್ಟಿತ್ತು ಈ ಒಂದು ಬೀಜ, ಹಾಗಾಗಿಬಿಟ್ಟು ಶೇರ್ ಮಾಡಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.